Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಬಂದುಬಿಟ್ಟು ಏನಪ್ಪ ಸ್ಪೆಷಲ್ ಅಂದರೆ ನಂದು ಬ್ಲೌಸಸ್ ಕಲೆಕ್ಷನ್ ತೋರಿಸೋಣ ಅಂತ. ನೋಡಿ, ಇಷ್ಟು ಬ್ಲೌಸಸ್ ಇದ್ದಾವೆ. ಅದರಲ್ಲಿ ಒಂದು 3 to 4 ಏನೋ ಮಿಸ್ ಆಗಿರ್ಬೋದು, ಬಿಟ್ಟರೆ ಇನ್ನೆಲ್ಲ ಇಲ್ಲೇ ಇದೆ. ಅದು ಅಮ್ಮ ಊರಲ್ಲಿದೆ ಇನ್ನೊಂದು 2-3. ಸೊ ಫ್ರೆಂಡ್ಸ್, ಈ ಬ್ಯಾಗ್ ಬಂದುಬಿಟ್ಟು ನಾನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿ ತೊಗೊಂಡಿದ್ದೆ ಬ್ಲೌಸಸ್ ಇಡೋಕ್ಕೆ ಅಂತಲೇ. ಬ್ಲೌಸಸ್ ಎಲ್ಲ ಹುಡ್ಕೋದಕ್ಕೆ ತುಂಬ ಈಸಿ ಆಗುತ್ತೆ, ಯಾಕಂದರೆ ಇಲ್ಲೆಲ್ಲ ಕಾಣಿಸುತ್ತೆ ಯಾವ್ಯಾವ ಬ್ಲೌಸ್ ಇದೆ, ಎಲ್ಲಿದೆ ಅಂತ. ಸೊ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ನಿಮಗೂ ಏನಾದರೂ ಬೇಕು ಅಂದರೆ ತಿಳಿಸಿ, ನಾನು ಲಿಂಕ್ ಕೂಡ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ಫ್ರೆಂಡ್ಸ್, ಬನ್ನಿ ಒಂದೊಂದೇ ಬ್ಲೌಸಸ್ ತೋರಿಸ್ತೀನಿ. ಫಸ್ಟ್ ಒನ್ ಬಂದುಬಿಟ್ಟು ಈ ಬ್ಲೌಸು. ನನಗೆ ಮದುವೆಗಿನ ಮುಂಚೆ ಬ್ಲೌಸಸ್ಸು, ಸ್ಯಾರಿ ಕುಚ್ಚು ಅದ್ರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ಸುಮ್ಮನೆ ಅವ್ರು ಹಾಕಿದ್ದು ಡಿಸೈನ್ಸೇ ಹೊಲ್ಸಿದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಯಾವುದೂ ಇದೇ ಥರ ಹೊಲೀರಿ ಹಂಗೆ ಹಿಂಗೆ ಅಂತ ಯಾವುದೂ ಹೇಳಿಲ್ಲ. ನೋಡಿ ಈ ಬ್ಲೌಸು, ಇದು ಬಂದ್ಬಿಟ್ಟು ನೇವಿ ಬ್ಲೂ ಬರುತ್ತೆ ಸ್ಯಾರಿ, ಮತ್ತು ಪಿಂಕ್ ಬಾರ್ಡರ್ ಬರುತ್ತೆ. ಅದಕ್ಕೆ ಕಾಂಬಿನೇಷನ್ ಆಗಿ ಈ ಥರ ಮಿಷಿನ್ ವರ್ಕ್ ಮಾಡಿಸಿರೋದು. ಇದು ಕೂಡ ಮದುವೆನಲ್ಲೇ ಹೊಲ್ಸಿದ್ದು. ಇದು ಚೌಟ್ರಿಗೆ ಹೋಗ್ಬೇಕಾದ್ರೆ ಹಾಕೊಂಡಿದ್ದ ಸ್ಯಾರಿ ಬ್ಲೌಸ್ ಇದು. ಚೆನ್ನಾಗಿದೆ ಬ್ಲೌಸು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಸ್ಯಾರಿ, ಕಾಟನ್ ಸ್ಯಾರಿ. ನನಗೆ ತುಂಬ ಬೇಕೇ ಬೇಕು ಅಂತ ಹಠ ಮಾಡಿ ತಗೊಂಡಿದ್ದು ಬ್ಲ್ಯಾಕ್ ಕಲರ್ ಸ್ಯಾರಿ. ಸೊ ಇದಕ್ಕೇನು ವರ್ಕ್ ಮಾಡಿಸಿಲ್ಲ, ಸುಮ್ಮನೆ ಅದ್ರಾಗೆ ಬಾರ್ಡರ್ ವರ್ಕ್ ಏನೋ ಮಾಡಿದ್ದಾರೆ ಅಷ್ಟೇ. ನನಗೆ ಬ್ಲ್ಯಾಕ್ ಕಲರ್ ಬೇಡ ಬೇಡ ಅಂದರೂ ನನಗೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಮದುವೆನಲ್ಲೇ ತೊಗೊಂಡಿದ್ದೆ ಈ ಸ್ಯಾರಿ. ಬ್ಲ್ಯಾಕ್ ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಉಟ್ಕೊಂಡ್ರಂತೂ, ನಂಗೆ ಸಖತ್ ಇಷ್ಟ ಈ ಸ್ಯಾರಿ. ಈ ಬ್ಲೌಸ್ಗೇನು ಅಷ್ಟು ವರ್ಕ್ ಅಷ್ಟೊಂದು ಇದು ಮಾಡಿಸಿಲ್ಲ. ಸ್ಲೀವ್ ಬಂದ್ಬಿಟ್ಟು ಶಾರ್ಟ್ ಇದೇ ಇಡ್ಸಿದ್ದೀನಿ. ಸ್ಲೀವು ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದೇ ನಾನು ಹೇಳಿದ್ನಲ್ಲ, ಸ್ಯಾರಿ ಬ್ಲೌಸಸ್ ಅಷ್ಟು ಐಡಿಯಾ ಇರಲಿಲ್ಲ ಮದುವೆಗಿನ ಮುಂಚೆ. ನಾನು ಮದುವೆಗಿನ ಮುಂಚೆ ಒಂದೇ ಒಂದು ಸ್ಯಾರಿ ತೊಗೊಂಡಿದ್ನೇನೋ ಅಷ್ಟೇ, ಅದು ಕೂಡ ತೋರಿಸ್ತೀನಿ ಬ್ಲೌಸ. ಅದು ನಮ್ಮ ಮಾಮ ಮದುವೆಗೆ ತೊಗೊಂಡಿದ್ದು. ಅಷ್ಟು ಬಿಟ್ಟರೆ ಒಂದು ಕೂಡ ಸ್ಯಾರಿ ಇರಲಿಲ್ಲ ಮದುವೆಗಿನ ಮುಂಚೆ. ಇದೊಂದು ಬ್ಲೌಸು. ಇದು ಆ್ಯಕ್ಚುಲಿ ಜಾಸ್ತಿ ವೇರ್ ಮಾಡಿಲ್ಲ, ಒಂದು ಟೈಮೇನೋ ವೇರ್ ಮಾಡಿದ್ದೀನಿ ಅನ್ಸುತ್ತೆ ಅಷ್ಟೇ. ಇಲ್ಲಿಗೆ ಬಫ್ ಕೊಡಿಸ್ಬಿಟ್ಟು ಇದು ಕೂಡ ಶಾರ್ಟೆ. ಇದು ಬ್ಯಾಕ್ ಸೈಡ್ ಹುಕ್ಸ್ ಹಾಕ್ಸಿದ್ದೀನಿ. ಆಂಟಿಗೆ ಆ್ಯಕ್ಚುಲಿ ಫಸ್ಟ್ ಟೈಮ್ ನಂದಕ್ಕೆ ಹಾಕ್ತಿರೋದು ಬರಲ್ಲ ಅಂತಿದ್ರು, ಪರವಾಗಿಲ್ಲ ಚೆನ್ನಾಗಿ ಹೊಲ್ದಿದ್ದಾರೆ. ಇದು ನಮ್ಮೂರಲ್ಲೇ ಹೊಲ್ಸಿದ್ದು. ಇದೊಂದು ಬ್ಲೌಸು. ನೆಕ್ಸ್ಟ್ ಬಂದುಬಿಟ್ಟು ಈ ಬ್ಲೌಸು.
ಇದು ಬಂದ್ಬಿಟ್ಟು ನಮ್ಮಮ್ಮ ಅವರು ಸೀಮಂತದಲ್ಲಿ ಸ್ಯಾರಿ ಕೊಡಿಸಿದ್ದು. ಈ ಸ್ಯಾರಿ ಕೂಡ 2000 ಎಬೋ ಅನಿಸುತ್ತೆ. ಅಮ್ಮ ಬಾರ್ಡರ್ ಸ್ಯಾರಿ ತಗೊಂಡ್ರು. ನನ್ನ ಹತ್ರ ವರ್ಕ್ ಸ್ಯಾರಿ ಒಂದು ಇರಲಿಲ್ಲ. ಸೊ ನಂಗೆ ಬಾರ್ಡ್ರ್ ಸ್ಯಾರಿ ಬೇಡ, ಸಿಲ್ಕ್ ಸ್ಯಾರಿನೂ ಬೇಡ, ಈ ಥರ ಕೊಡಿಸು ಅಂತ ಹೇಳ್ಬಿಟ್ಟು ಫ್ಯಾನ್ಸಿ ಸ್ಯಾರಿ ತೊಗೊಂಡಿದ್ದೆ. ಅದ್ರ ಬ್ಲೌಸು ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿದೆ ಇದು. ಇದು ದೀಪಾವಳಿಲಿ ಹಾಕ್ಕೊಂಡಿದ್ದೆ. ಆ ಫೋಟೋ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಈ ಬ್ಲೌಸು ಚೆನ್ನಾಗಿದೆ. ನೆಕ್ಸ್ಟು ಹೇಳಿದ್ನಲ್ಲ ನಮ್ಮ ಮಾಮ ಮದುವೆಗೆ ತಗೊಂಡಿದ್ದು ಅಂತ, ಆ ಸ್ಯಾರಿ ಬಂದುಬಿಟ್ಟು ಇದೇ ಸ್ಯಾರಿ. ಅಲ್ಲೇ ತಗೊಂಡು ಒಂದು 6-7 ಇಯರ್ಸ್ ಆಗಿರ್ಬೋದು. ಅವಾಗೆಲ್ಲ ವರ್ಕ್ ಅಂದರೆ ಈ ಪ್ಯಾಚ್ ವರ್ಕ್ ಬರುತ್ತಲ್ಲ, ಇದೇ ಆವಾಗ ಜಾಸ್ತಿ ಓಡ್ತಿದ್ದಿದ್ದು. ಮತ್ತು ಇಲ್ಲಿಗೊಂದು ಲೇಸ್ ಹಾಕಿದ್ದಾರೆ. ನನಗೆ ಸ್ಯಾರಿ ಅಂತ ಫಸ್ಟ್ ಟೈಮ್ ಯಾವುದಾದ್ರೂ ಫಂಕ್ಷನ್ಗೆ ಹಾಕ್ಕೊಂಡಿದ್ದೀನಿ ಅಂದರೆ ಅದು ನಮ್ಮ ಮಾಮು ಮದುವೆಲೇ. ಅದು ಫಸ್ಟ್ ಟೈಮ್ ಸ್ಯಾರಿ ಹಾಕಿದ್ದು. ಸೊ ಆ blouse ಬಂದ್ಬಿಟ್ಟು ಆ ಸ್ಯಾರಿ ಬ್ಲೌಸು ಇದು. ಅದಾದಮೇಲೆ ಇದೇ ಸ್ಯಾರಿನ ನಾನು ನೆಕ್ಸ್ಟು ನನ್ನ ಎಂಗೇಜ್ಮೆಂಟಿನ ದಿನ ಗಂಡವ್ರು ಬರೋದಕ್ಕೂ ಮುಂಚೆ ಹಾಕ್ಕೊಳ್ತಾರಲ್ಲ, ಆ ಟೈಮಲ್ಲಿ ಆ ಸ್ಯಾರಿ ವೇರ್ ಮಾಡಿದ್ದೆ. ಅದಾದಮೇಲೆ ಅದು ನೆಕ್ಸ್ಟ್ ವೇರ್ ಮಾಡಿಲ್ಲ. ನಾನು ಜಾಸ್ತಿ ಸ್ಯಾರಿ ವೇರ್ ಮಾಡಲ್ಲ, ಯಾಕೆಂದರೆ ಜಾಸ್ತಿ ಟೈಮ್ ತಗೊಳ್ತೀನಿ ಅಂತ ಕುಮಾರ್ ಬೇಡ ಡ್ರೆಸ್ಸೇ ಹಾಕೋಬಿಡು ಅಂತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಸ್ಯಾರಿ. ಈ ಸ್ಯಾರಿ ಅಮ್ಮನೇ ಕೊಡಿಸಿದ್ದು. ಯಾವಾಗ ಅಂದರೆ ಪಾಪು ನಾಮಕರಣದಲ್ಲಿ ಅವ್ರು ಕೊಡಿಸಿದ್ದು. ಸೊ ಇದು ಫುಲ್ಲು ಪ್ಲೈನೇ ಬಂದಿತ್ತು, ಅದಕ್ಕೆ ನಾನು ಮಿಷಿನ್ ವರ್ಕ್ ಮಾಡಿಸಿದ್ದೀನಿ ಈ ಥರ. ಸ್ಯಾರಿ ಸ್ವಲ್ಪ ಅದು ಗ್ರೇ ಕಲರ್ ಅನ್ಸುತ್ತೆ ಸ್ಯಾರಿ. ಸೊ ವರ್ಕ್ ಈ ಸ್ಯಾರಿ blouse ಕೂಡ ಚೆನ್ನಾಗಿದೆ. ಇದು ಫ್ರಂಟ್ ಹುಕ್ಸೆ ಹಾಕ್ಸಿರೋದು. ಆಲ್ಮೋಸ್ಟ್ ಎಲ್ಲ ಶಾರ್ಟ್ ಸ್ಲೀವ್ಸ್ ಎಲ್ಲ, ಯಾಕೆಂದರೆ ಮದುವೆಲಿ ಜಾಸ್ತಿ ಎಲ್ಬೋ ಸೈಜ್ ಬರುತ್ತಲ್ಲ ಅಷ್ಟು ಇಡ್ಸಿದ್ದೆ. ಸೊ ಅದಾದಮೇಲೆ ಸೀಮಂತ ಆಗಿರ್ಬೋದು, ನಾಮಕರಣ, ಅದಕ್ಕೆಲ್ಲ ಶಾರ್ಟ್ ಸ್ಲೀವ್ಸೇ ಹಾಕ್ಸಿದ್ದೀನಿ, ಇಡ್ಸಿದ್ದೀನಿ. ಸೊ ನೆಕ್ಸ್ಟ್ blouse ಬಂದುಬಿಟ್ಟು ಇದು. ಇದಕ್ಕೂ ಅಷ್ಟೇ ಫುಲ್ ಮೆಷಿನ್ ವರ್ಕೇ ಆಲ್ಮೋಸ್ಟ್ ಜಾಸ್ತಿ ಮಾಡಿಸಿರೋದು. ಇದು ಬಂದುಬಿಟ್ಟು ಮೆರೂನ್ ಕಲರ್ ಸ್ಯಾರಿ. ಇದು ಮದುವೆನಲ್ಲೇ ತೊಗೊಂಡಿದ್ದು. ಇದು ದೇವಸ್ಥಾನಕ್ಕೆ ಏನಕ್ಕೋ ಹೋಗ್ಬೇಕಾದ್ರೆ ಹಾಕ್ಕೊಂಡಿದ್ದೆ ಸ್ಯಾರಿ. ಅದು ಬಿಟ್ಟರೆ ನನ್ನ ಫ್ರೆಂಡ್ ಮದುವೆಗೆ ಹಾಕ್ಕೊಂಡೋಗಿದ್ದೆ ಅಷ್ಟೇ. ಇದು ನೇವಿ ಬ್ಲೂ ಬರುತ್ತೆ ಬ್ಲೌಸು. ಸ್ಯಾರಿ ಬಂದ್ಬಿಟ್ಟು ಮರೂನ್ ಕಲರ್ ಬರುತ್ತೆ. ಅದಕ್ಕೆ ನೋಡಿ, ಆ್ಯಕ್ಚುಲಿ ನಾನು ಈ ಥರ ಎಲ್ಲ ಡಿಸೈನ್ ಇಡ್ರಿ ಅಂತ ನಾನು ಹೇಳೇ ಇಲ್ಲ, ಅವರೇ ಇಟ್ಟಿರೋದು. ನಂಗೆ ಅಷ್ಟು ಅವಾಗ ಸ್ಯಾರಿ ಡಿಸೈನ್ಸ್ ಎಲ್ಲ ಅಷ್ಟು ಈ ಥರನೇ ಕುಸ್ಬೇಕು, ಈ ಥರನೇ ಹೊಲಿಸ್ಬೇಕು, ಅದ್ರ ಬಗ್ಗೆ ಅಷ್ಟು ಕಾನ್ಸಂಟ್ರೇಷನ್ ಇರಲಿಲ್ಲ. ಸೊ ಇದು ಒಂದು. ನೆಕ್ಸ್ಟ್ ಬಂದುಬಿಟ್ಟು ಈ ಬ್ಲೌಸು ಇದು ಬಂದ್ಬಿಟ್ಟು ನನ್ನ ಮದುವೆನಲ್ಲಿ ಅಮ್ಮನ ಫ್ರೆಂಡ್ ಗಿಫ್ಟ್ ಮಾಡಿದರು ಸಿಲ್ಕ್ ಸ್ಯಾರಿ blouse. ಸ್ಯಾರಿ ಬಂದ್ಬಿಟ್ಟು ಈ ಕಲರ್ ಸ್ಕೈ ಬ್ಲೂ ಇದೆ. ಸ್ಯಾರಿ ತುಂಬ ಚೆನ್ನಾಗಿದೆ. ಸೊ ಬ್ಲೌಸಸ್ಗೆ ಈ ಥರ ಬಫ್ ಇಟ್ಟಿಸ್ಬಿಟ್ಟು ಬ್ಲೌಸ್ ಎಲ್ಬೋ ಸೈಜೇನೋ ಇಲ್ಲಿಗೆ ಎಲ್ಬೋ ತನಕನೂ blouse ಹೊಲ್ಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಬೋಟ್ ನೆಕ್ಕು ಫ್ರಂಟು ಈ ಥರ ಆ್ಯಂಡ್ ಬ್ಯಾಕ್ ಸೈಡ್ ಹುಕ್ಸು. ಇದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು. ಇದು ಬಂದ್ಬಿಟ್ಟು ಹ್ಯಾಂಡ್ ವರ್ಕು. ಇದ್ರ ಪ್ರೈಸ್ ಬಂದು 4000 5000 ಏನೋ ಪೇ ಮಾಡಿದ್ವಿ ಆಗ ಮದುವೆನಲ್ಲಿ. ಸೊ ಈ blouse ಬಂದ್ಬಿಟ್ಟು ಅಮ್ಮ ಮನೆ ಕಡೆಯಿಂದ ರೇಷ್ಮೆ ಸೀರೆ ಕೊಡಿಸ್ತಾರಲ್ಲ, ಸೊ ಅದ್ರದ್ದು ಇದು. ಸೀರೆ ಕಲ್ಲರ್ ಅಂತೂ ತುಂಬ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಈ ಸೀರೆ ಕಲ್ಲರು. ಕುಮಾರು ಇದ್ರ ಮ್ಯಾಚಿಂಗ್ ಅಂತ ಸೂಟ್ ತೊಗೊಂಡಿದ್ರು, ಅಮ್ಮವರೇ ಕೊಡಿಸಿದ್ರು ಸೂಟ್ ಕೂಡ. ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಈ ಕಲರ್ ಅವ್ರು ಸೂಟ್ ತೊಗೊಂಡಿದ್ರು. ಸೊ ಬ್ಲೌಸ್ಗೂ ಮ್ಯಾಚ್ ಆಗುತ್ತೆ ಅಂತ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಬ್ಯಾಕ್ ಸೈಡು ಡಿಸೈನ್ ಎಲ್ಲ. ಸ್ವಲ್ಪ ಹೆವಿನೇ ಇದೆ blouse. ಈ ಥರ ಟಾಸಲ್ ಕೂಡ ಇದೆ. ಇದು blouse ಒಂದು 4-5 ಟೈಮ್ಸ್ ಏನೋ ಯೂಸ್ ಮಾಡಿದ್ದೀನಿ. ಸೀರೆಗಿನ್ನ ಜಾಸ್ತಿ ಬ್ಲೌಸ್ನೇ ಯೂಸ್ ಮಾಡಿದ್ದೀನಿ ಇದ್ರದ್ದು, ಬೇರೆ ಬೇರೆ ಸೀರೆಗೆಲ್ಲ ಮ್ಯಾಚ್ ಮಾಡಿಕೊಂಡು. ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ನನ್ನ ಮುಹೂರ್ತದ ಸ್ಯಾರಿ blouse. ಅದು ಬಾರ್ಡರು ಬ್ಲೂ ಕಲರೇ ಇದೆ. ಸೊ ನನಗೆ ಪಿಂಕ್ ಕಲರ್ ಆವಾಗ ಜಾಸ್ತಿ ಟ್ರೆಂಡಿಂಗಲ್ಲಿತ್ತು, ಪಿಂಕ್ ಕಲರ್ ಬಾರ್ಡರು. ನಂಗೆ ಆ ಸ್ಯಾರಿ ತೊಗೋಬೇಕು ಅಂತ ಆ ಟೈಮಲ್ಲಿ ಬ್ಲೂ ಅಥವಾ ಪಿಂಕ್ ಕಲರ್ ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಅವಾಗೆಲ್ಲ ನಮ್ಮ ಸೈಡ್ ಹೇಳ್ತಾರಲ್ಲ, ಪಿಂಕ್ ಸ್ವಲ್ಪ ರೆಡ್ಡಿಗೆ ಸಿಮಿಲರು ಹಾಕ್ಕೊಳ್ಳೋಂಗಿಲ್ಲ ಮುಹೂರ್ತಕ್ಕೆಲ್ಲ ಅಂತ. ಸೊ ಬ್ಲೂ ಕಲರೇ ತೊಗೊಳ್ಳೋಣ ಅಂತ ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಮುಹೂರ್ತ ಸ್ಯಾರಿ. ನೋಡು, ಈ ಥರ ಟ್ಯಾಸಲ್ ಕೂಡ ಇದೆ. ಇದಕ್ಕೂ ಕೂಡ ಹ್ಯಾಂಡ್ ವರ್ಕ್ ಮಾಡಿಸಿರೋದು. ಇದು ಒಂದು 2000 ಏನೋ ಕೊಟ್ಟು ಆಗ ಸ್ಟಿಚ್ ಮಾಡಿಸಿದ್ದು. ನಾನು ಮದುವೆ ಸ್ಯಾರೀಸ್ ಎಲ್ಲ ಆಲ್ಮೋಸ್ಟ್ ತುಮಕೂರಲ್ಲೇ ಸ್ಟಿಚ್ ಮಾಡಿಸಿದ್ದು. ಇನ್ನು ನಾರ್ಮಲ್ಲು ಬೀಗ್ರೂಟದ್ದು ಅದೆಲ್ಲ ಬಂದುಬಿಟ್ಟು ಇಲ್ಲೇ ನಿಟ್ಟೂರಲ್ಲಿ ನಮಗೊಬ್ರು ಆಂಟಿ ಗೊತ್ತಿದ್ದರು, ಅವ್ರ ಹತ್ರ ಹೊಲಿಸ್ಕೊಂಡಿದ್ದು. ನಾನು ಒಂದು ಹತ್ರ ಬ್ಲೌಸ್ಗಳು ಎಲ್ಲವನ್ನೂ ಹೊಲ್ಸೇ ಇಲ್ಲ, ಅಲ್ಲಿ ಇಲ್ಲಿ ಹೊಲಿಸ್ತಿರ್ತೀನಿ. ಇದು ಬಂದುಬಿಟ್ಟು ನನ್ನ ಸೀಮಂತದ ಸ್ಯಾರಿ blouse, ಸೀಮಂತ ಸ್ಯಾರಿ blouse. Blouse ಅಷ್ಟೇ, ಸ್ಯಾರಿನೂ ಅಷ್ಟೇ, ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಇದು ಬಂದುಬಿಟ್ಟು ಹ್ಯಾಂಡ್ ವರ್ಕ್ ಅಲ್ಲ ಸಾರಿ, ಇದು ಮಿಷಿನ್ ವರ್ಕ್ ಮಾಡಿಸಿರೋದು ನೋಡಿ. ಇಲ್ಲಿಗೆ ನನ್ನ ಸ್ಲೀವಿಗೆ ಇಲ್ಲಿ ಹೋಲ್ ಮಾಡಿ ಓಪನ್ ಇಡಿಸ್ಬಿಟ್ಟು ಇಲ್ಲಿಗೆ ಜುಮ್ಕ ಹಾಕಕ್ಕೆ ಹೇಳಿದ್ದೆ. ಜುಮ್ಕ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಈ ಥರ ಒಂದು ಇದನ್ನ ಹಾಕಿದ್ದಾರೆ. ನನಗೆ ಇಲ್ಲಿ ಜುಮ್ಕ ಹಾಕಿಸ್ಬೇಕು, ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇದು ಚೆನ್ನಾಗಿ ಕಾಣಿಸುತ್ತೆ. ನನಗೆ ಈ blouse ಸಖತ್ ಇಷ್ಟ. ಇದು ಕೂಡ ಅಷ್ಟೇ, ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಬ್ಯಾಕ್ ಸೈಡ್ ಈ ಥರ ಇದೆ. ಸೀರೆನೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು 2 ಟೈಮ್ಸ್ ಏನೋ ವೇರ್ ಮಾಡಿದ್ದೀನಿ ಸ್ಯಾರಿ. ಒಂದು ಸೀಮಂತದಲ್ಲಿ, ಒಂದು ನಮ್ಮ ರಿಲೇಟಿವ್ ಮದುವೆಗೇನೋ ಹಾಕ್ಕೊಂಡೋಗಿದ್ದೆ ಅಷ್ಟೇ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ blouse orange colour. ನನಗೆ ಈ ಸ್ಯಾರಿ ಯಾಕಪ್ಪ ತುಂಬ ಇಷ್ಟ ಅಂದರೆ, ನನಗೆ ಎಲ್ಲ ಸ್ಯಾರಿನೂ ಶಾಪಿಂಗ್ ಮಾಡಿ ಬಂದಿದ್ವಿ, ಅಮ್ಮ ನಾನು ಮತ್ತು ಕುಮಾರ್ ಮನೆಯವರು ಹೋಗಿ. ಬಟ್ ನನ್ನ ಬಳೆ ಶಾಸ್ತ್ರಕ್ಕೆ ಅಂತ ಒಂದು ಸೀರೆ ತೊಗೊಂಡಿರಲಿಲ್ಲ. ಸೊ ಆಗ ಅಪ್ಪಾಜಿ ಅಮ್ಮ ಹೋದಾಗ ನಮ್ಮ ಅಪ್ಪಾಜಿ ತುಂಬ ಇಷ್ಟಪಟ್ಟು, ನಾನು ಬಾಟಲ್ ಗ್ರೀನ್ ಸ್ಯಾರಿನೇ ಬೇಕು ಇದಕ್ಕೆ ಬಳೆ ಶಾಸ್ತ್ರಕ್ಕೆ ಅಂತ ಹೇಳಿದ್ದೆ. ನಮ್ಮ ಅಪ್ಪಾಜಿ ಇಷ್ಟಪಟ್ಟು ತಗೊಂಬಂದಿದ್ದ ಸ್ಯಾರಿ. ಅದಕ್ಕೆ ನನಗೆ ಇದ್ರ ಮೇಲೆ ಒಂದು ಸ್ವಲ್ಪ ಸೆಂಟಿಮೆಂಟಲ್ ಫೀಲಿಂಗ್ಸ್ ಇದೆ ಅಂತಲೇ ಹೇಳ್ಬೋದು. Blouse ಬಂದ್ಬಿಟ್ಟು ಆರೆಂಜ್ ಕಲರ್ ಬಾರ್ಡರು. ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ, ಬಾಟಲ್ ಗ್ರೀನ್ ಸ್ಯಾರಿ. ಅದಕ್ಕೆ ನೋಡಿ ಈ ಥರ ಹ್ಯಾಂಡ್ ವರ್ಕ್ ಇದು. ಇದು ಬ್ಯಾಕ್ ಸೈಡ್ ವರ್ಕ್ ಬಂದ್ಬಿಟ್ಟು ಈ ಥರ ಸಿಂಪಲ್ಲಾಗಿದೆ, ಬಟ್ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಬ್ಲೌಸೇ ಒಂಥರ ತುಂಬ ಹೈಲೈಟಾಗಿ ಕಾಣುತ್ತೆ, ಚೆನ್ನಾಗಿದೆ. ಇದು ಕಲರ್ ಅಷ್ಟು ಚೆನ್ನಾಗಿದೆ. ಬಾರ್ಡರ್ ಸ್ಯಾರಿದೆಲ್ಲ ಇದೇ ಥರ ಬರುತ್ತೆ. ಸೊ ನೆಕ್ಸ್ಟ್ ಒನ್ ಬಂದುಬಿಟ್ಟು ನನ್ನ ಹತ್ರ ಇರೋ ಬ್ಲೌಸಲ್ಲೆಲ್ಲ ತುಂಬ ಬೋಟ್ ನೆಕ್ಕೆ ಜಾಸ್ತಿ ಇರೋದು. ಬ್ಯಾಕ್ ಸೈಡ್ ಹುಕ್ಸ್ ಹಾಕಿ ನನಗೆ ಆ ಥರ ಬ್ಲೌಸಸ್ಸೇ ಜಾಸ್ತಿ ಇಷ್ಟ ಆಗೋದು. ಈಗ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿದ್ದ ಸ್ಯಾರಿ blouse ಇದು. ಇದು ಬಂದುಬಿಟ್ಟು ಮಿಷಿನ್ ವರ್ಕೆ. ಇದು ಫುಲ್ ಪ್ಲೈನ್ ಇತ್ತು blouse. ಸೊ ನಾನು ಪ್ಲೈನ್ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಕಾಂಟ್ರಾಸ್ಟಲ್ಲಿ ಇರಲಿ, ಮೆರೂನರಿನ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹೈಲೈಟಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಮೆರೂನ್ ಕಲರಲ್ಲಿ ವರ್ಕ್ ಮಾಡೋಕ್ಕೆ ಹೇಳಿದ್ದೆ. ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡಿ, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಬೋ ತನಕ ಲೆಂತ್ ಬ್ಲೌಸಿಂದು ಸ್ಲೀವ್ ಇಡ್ಸಿದ್ದೀನಿ. ಇದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿನೂ ಅಷ್ಟೇ, ಯಾವಾಗ ಒಂದ್ಸಲಿ ಮದುವೆಗೆ ಹಾಕೊಂಡೋಗಿ ತೋರಿಸಿದ್ದೆ ಅನ್ಸುತ್ತೆ ಸ್ಯಾರಿ. ನೋಡಿ, ಈ ಥರ ಕಾಣಿಸುತ್ತೆ.
ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಸ್ಯಾರಿ, ಈ ಬ್ಲೌಸು. ಇದು ಸಿಂಪಲ್ ಆಗೈತೆ, ಬಟ್ ಸ್ಯಾರಿ ಕಾಸ್ಟ್ಲಿ ಸ್ಯಾರಿನೇ, ಪಾಪು ನಾಮಕರಣದ್ದು. ನನಗೆ ಆಲ್ಮೋಸ್ಟ್ ಮದುವೆಲೆಲ್ಲ ವರ್ಕ್ ಮಾಡಿಸಿ ತೊಗೊಂಡಿದ್ದು, ವರ್ಕ್ ಮಾಡಿಸಿದ್ದಕ್ಕೆ ಬ್ಲೌಸ. ನೆಕ್ಸ್ಟು ನನಗೆ ಯಾಕೋ ವರ್ಕ್ ಬ್ಲೌಸಸ್ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಇದು ಬೋಟ್ ನೆಕ್ ಇಕ್ಸ್ಬಿಟ್ಟು ಬ್ಯಾಕ್ ಸೈಡ್ ಉಕ್ಸ್ ಹಾಕ್ಸಿದ್ದೀನಿ ಈ ಥರ. ಇದು ಒಂದು ಸ್ಯಾರಿ ಬಂದುಬಿಟ್ಟು orange colour, blue colour border ಬರುತ್ತೆ. ಸೊ ನಿಮ್ಗೇನಾದರೂ ನನ್ನ ಸಿಲ್ಕ್ ಸ್ಯಾರೀಸ್ದು ಅಥವಾ ಸ್ಯಾರೀಸ್ ಕಲೆಕ್ಷನ್ಸ್ದು ವೀಡಿಯೋ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ನೆಕ್ಸ್ಟ್ ಸ್ಯಾರಿ ಕಲೆಕ್ಷನ್ಸ್ ಮಾಡಿ ಮದುವೆ ಸೆಟ್ ಆಗಿತ್ತು. ಈ blouse ಬಂದುಬಿಟ್ಟು ಮದುವೆ ಸೆಟ್ ಆಗಿತ್ತು. ಆ ಟೈಮಲ್ಲಿ ಫಸ್ಟ್ ಗೌರಿ ಹಬ್ಬ, ಬಟ್ ಮದುವೆ ಆಗಿರಲಿಲ್ಲ, ಎಂಗೇಜ್ಮೆಂಟ್ ಆಗಿತ್ತಷ್ಟೇ. ಆ ಟೈಮಲ್ಲಿ ಬೇಕಾಗುತ್ತೆ ಅಂತ ಒಂದು ಸ್ಯಾರಿ ಕೊಡ್ಸಿತ್ತಮ್ಮ, ಫ್ಯಾನ್ಸಿ ಸ್ಯಾರಿ. ಸೊ ಆ ಸ್ಯಾರಿ ಬ್ಲೌಸು ಇದು ಅಷ್ಟೇ. blouse ತುಂಬ ಸಲ ವೇರ್ ಮಾಡಿದ್ದೀನಿ. ಬೇರೆ ಸ್ಯಾರೀಸ್ಗೆಲ್ಲ ಸೆಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ವೇರ್ ಮಾಡಿದ್ದೀನಿ. ಇದು ಅಷ್ಟೇ, ಬೋಟ್ ನೆಕ್ ಇಕ್ಕಿಸ್ಬಿಟ್ಟು ಫ್ರಂಟು ಬ್ಯಾಕ್ ಸೈಡ್ ಉಕ್ಸ್ ಹಾಕ್ಸಿದ್ದೀನಿ. ನೆಕ್ಸ್ಟ್ ಒಂದು ಸ್ಯಾರಿ blouse ಬಂದುಬಿಟ್ಟು ನನ್ನ ರಿಸೆಪ್ಷನ್ ಬ್ಲೌಸು. ಹೆವಿ ಇದೆ ಫ್ರೆಂಡ್ಸ್, ಇದು ಎಷ್ಟು ವೆಯ್ಟ್ ಇದೆ ಅಂದರೆ ಹೇಳೋಕ್ಕಾಗಲ್ಲ. ಇದಕ್ಕೆ ಆ್ಯಕ್ಚುಲಿ 10,000 ಕೊಟ್ಟು ಹೊಲ್ಸಿದ್ದೆ, ಬಟ್ ವೇರ್ ಮಾಡಿರೋದು ಎಷ್ಟು ಸಲ ಗೊತ್ತಾ? 4 ಅವರ್ಸ 5 ಅವರ್ಸ ಅಷ್ಟೇ. ರಿಸೆಪ್ಷನಲ್ಲಿ ಏನು ವೇರ್ ಮಾಡಿದ್ದೆ ಅದು ಬಿಟ್ಟು ನಾನು ವೇರ್ ಮಾಡೇ ಇಲ್ಲ. ನೋಡಿ ಫುಲ್ ಅವಾಗ ಈಗ ಅವಾಗೇನೋ ಇಷ್ಟ ಆಗಿಬಿಡ್ತು ಹೊಲಿಸ್ಕೊಂಡೆ, ಬಟ್ ಈಗ ಅನಿಸುತ್ತೆ ಅಷ್ಟು ಇನ್ವೆಸ್ಟ್ ಮಾಡಬಾರ್ದಿತ್ತು ಅಂತ. ಏಕೆಂದರೆ ನೋಡಿ ಫುಲ್ಲು ಬ್ಯಾಕ್ ಸೈಡು ಅಷ್ಟೆ ಹೆವಿ ವರ್ಕ್ ಇದೆ, ಫ್ರಂಟಲ್ಲಿ ಈ ಥರ ಬರುತ್ತೆ. ಇದು ಫ್ರಂಟ್ ಹುಕ್ಸೆ ಹಾಕ್ಸಿರೋದು. ನನಗಂತೂ ಈ blouse ವೇರ್ ಮಾಡಿದಾಗ ಸ್ಯಾರಿಗಿನ ಇದೇ ವೆಯ್ಟ್ ಐತೆ ಅನ್ಸೋದು. ಇದು 4-5 ಅವರ್ಸ್ ಅಷ್ಟೇ ಹಾಕಿರೋದು, ಅದು ಬಿಟ್ಟರೆ ಒನ್ ಟೈಮು ಹಾಕಿಲ್ಲ. ಇದು ಹಾಕೋ ಟೈಮ್ ಯಾವಾಗ ಬರುತ್ತೋ ಗೊತ್ತಿಲ್ಲ. ನಮ್ಮ ಅಣ್ಣಾರ್ದು ಯಾರ್ದಾದ್ರೂ ಮದುವೆ ಆದರೆ ಹಾಕ್ಕೊಡ್ಬೇಕಷ್ಟೇ. ಅಷ್ಟು ಬಿಟ್ಟರೆ ಮಾಮೂಲಿಗೆಲ್ಲ ಹಾಕೊಳಕ್ಕಾಗಲ್ಲ, ಅಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸ್ಯಾರಿನೂ ಅಷ್ಟೇ. ಸ್ಯಾರಿ ಕಲೆಕ್ಷನ್ ಬಂದಾಗ ಹೇಳ್ತೀನಿ ಅದ್ರ ಬಗ್ಗೆ. ಅದ್ರದ್ದೊಂದು ದೊಡ್ಡ ಸ್ಟೋರಿನೇ ಐತೆ ಅಂತಲೇ ಹೇಳ್ಬೋದು ಆ ಸ್ಯಾರಿದು. ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ಈ ಸಲ ಗೌರಿ ಹಬ್ಬಕ್ಕೆ ಅಮ್ಮ ಕೊಡಿಸಿದ್ರಲ್ಲ ಆ ಸ್ಯಾರಿ blouse ಇದು. ಇದಂತೂ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ, ತುಂಬ ಚೆನ್ನಾಗಿ ಸ್ಯಾರಿ. ವೈಟು ಮತ್ತು ಬ್ಲ್ಯಾಕ್ ಕಾಂಬಿನೇಷನ್ನು. ಇದು ಅಷ್ಟೇ ಎಲ್ಬೋ ಲೆಂತಷ್ಟು ಸ್ಲೀವ್ ಇಟ್ಸಿದ್ದೀನಿ. ಆ್ಯಂಡ್ ಸಿಲ್ವರ್ ಕಲರಲ್ಲಿ ಲೇಸ್ ಹಾಕಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ರೀಸೆಂಟಾಗೆಲ್ಲ ಹೊಲ್ಸಿರೋವೆಲ್ಲ ಬೋಟ್ ನೆಕ್ಕೆ ಹೊಲ್ಸಿರೋದು. ಇದು ಅಮ್ಮ ಗೌರಿ ಹಬ್ಬಕ್ಕೆ ಇದೊಂದು ಸ್ಯಾರಿ ಕೊಡಿಸಿದ್ರು. ಇದು ಫ್ಯಾನ್ಸಿ ಸ್ಯಾರಿನೇ. ಸೊ ಅದ್ರದ್ದು ಗ್ರೀನ್ ಕಲರ್ ಸ್ಯಾರಿ. ಇದನ್ನು ನಾನು ಆ್ಯನಿವರ್ಸರಿಗೇನೋ ಹಾಕ್ಕೊಂಡಿದ್ದೆ ಅಷ್ಟೇ. ಅದು ಬಿಟ್ಟರೆ ನಮ್ಮ ಮಾಮಾರ ಮನೆಯಲ್ಲಿ ದೇವ್ರದ್ದೇನೋ ಜಾತ್ರೆನೋ ಏನೋ ಹೋಗಿದ್ವಿ, ಆವಾಗ ಒಂದು ಸಲನೇನೋ ಹಾಕ್ಕೊಂಡಿದ್ದೆ ಅಷ್ಟೇ. ಈ ವರ್ಕೆಲ್ಲ ಬಂದು ಬ್ಲೌಸಲ್ಲೇ ಬಂದಿತ್ತು. Green colour plain sari, blouse ಬಂದ್ಬಿಟ್ಟು ಮೆರೂನು. ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದು ಅಷ್ಟೇ, boat neck, back side hooks. Almost ಎಲ್ಲ ಇದೇ ಥರ ಹೊಲ್ಸಿರೋದು. And next but not the least ಅನ್ನಂಗೆ ಇದೊಂದು. ಎಲ್ಲ ಯುಗಾದಿ ಹಬ್ಬಕ್ಕೆ ಹೊಲ್ಸಿದ್ ಹಾಕ್ಕೊಂಡಿದ್ನಲ್ಲ, ಆ ಸ್ಯಾರಿ ಬ್ಲೌಸ್ ಇದು. ಸಿಲ್ವರು, ಲೈಟ್ ಸ್ಕೈ ಬ್ಲೂನೇನೋ ಬರುತ್ತೆ ಇದು. ಆ ಸ್ಯಾರಿದು same boat neck, back side hooks. ಇಷ್ಟು ನನ್ನ blouse ಕಲೆಕ್ಷನ್ಸು. ಇನ್ನು ಒಂದೆರಡು ಸೀರೆದು ಮತ್ತು ಎಂಗೇಜ್ಮೆಂಟ್ ಸೀರೆ ಬ್ಲೌಸು ಇಲ್ಲ ಇಲ್ಲಿ, ಅಮ್ಮ ಊರಲ್ಲಿದೆ ಅನಿಸುತ್ತೆ. ಟೋಟಲಿ ಇಷ್ಟು ಬ್ಲೌಸಸ್ ಇದ್ದಾವೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಯಾವ ಥರ ವಿಡಿಯೋ ಬೇಕು ಅನ್ನೋದು ಕಮೆಂಟ್ ಮಾಡಿ ಅಂತೀನಿ. ಒಬ್ಬರು ಕಮೆಂಟ್ ಮಾಡಿಲ್ಲ. ಎನಿವೆ, ಈ ವಿಡಿಯೋ ಏನಾದರೂ ಇಷ್ಟ ಇದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ಏನಾದರೂ ವಿಡಿಯೋ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಓಕೆ, ಬಾಯ್.